ಸುಮಾರು ನೂರ ಹತ್ತು ವರ್ಷಗಳಿಗೂ ಮಿಗಿಲಾಗಿ ಸೇವೆಯನ್ನು ಸಲ್ಲಿಸ್ತಾ ಬಂದಾರಂಥ ಒಂದು ಸಂಸ್ಥೆ. ಎಲ್ಲ ದೇಶದಲ್ಲೂ ರೋಟ್ರಿಗೆ ಅದರದೇ ಆದಂಥ ಒಂದು ಸ್ಥಾನ ಇದೆ. ಯುನೈಟೆಡ್ ನೇಷನ್ಸಲ್ಲಿ ಒಂದು ದಿನ ರೋಟ್ರಿಗೆ ಅಂತಲೇ ಒಂದು ಸ್ಥಾನವನ್ನು ನೀಡ್ತಾರೆ. ಅಂಥ ಒಂದು ಬೃಹತ್ ಸಂಸ್ಥೆಯಲ್ಲಿ Rotary three one nine two ಅಂತ ಹೇಳಿ ಸೌತ್ ನಮ್ಮ ಏಷ್ಯಾದ ಸಂಬಂಧಪಟ್ಟ ಹಾಗೆ ಎಲ್ಲಿ ಶಾಂತಿ ಮತ್ತು ಎನ್ವೈರ್ನಮೆಂಟ್ ಎರಡೂ ಒಳ್ಳೆಯದಿರಬೇಕು, ಆ ಒಂದು ಸುಭದ್ರತೆ ಇರಲಿ ಅನ್ನೋ ದೃಷ್ಟಿಯಿಂದ ಈ ಕಾನ್ಫರೆನ್ಸ್ನ ನಾವು ಈ ಮುಂದಿನ ಶನಿವಾರ ಮತ್ತು ಭಾನುವಾರ ಬೆಂಗಳೂರಿನ ಜನ್ ಜಗಜೀವನ್ ರಾಮ್ ಆಡಿಟೋರಿಯಂನಲ್ಲಿ ಸಾದರಪಡಿಸ್ತಾ ಇದ್ದೀವಿ. ಮುಖ್ಯ ಉದ್ದೇಶ ಅಷ್ಟೇ, ಇವತ್ತು ಮುಖ್ಯವಾಗಿ ಬೇಕಾಗಿರೋದು ಶಾಂತಿ. ಶಾಂತಿ ಎಲ್ಲೂ ಸಿಗೋದಿಲ್ಲ, ನಮ್ಮಲ್ಲೇ ಸಿಗಬೇಕದು. ಅದು ಎಲ್ಲಿಯೂ ಹುಡುಕೋಕ್ಕಾಗಲ್ಲ, ನಮಗೆ ನಾವು ತಂದುಕೊಟ್ರೆ ಮಾತ್ರ ಶಾಂತಿ. ಅದನ್ನು ಹೈಲೈಟ್ ಮಾಡೋದಕ್ಕೋಸ್ಕರ ಈ ರೋಟ್ರಿ ಕಾನ್ಫರೆನ್ಸನ್ನು ನಾವು ಆರ್ಗನೈಸ್ ಮಾಡ್ತಾಯಿದ್ದೀವಿ. ಮತ್ತು ಎನ್ವೈರ್ನಮೆಂಟು, ಇವತ್ತು ದಿವಸ ಹೊಟ್ಟೆ ಉರಿತದೆ, ಎಷ್ಟೋ ಕಾಡುಗಳು ಸುಟ್ಟೋಗ್ತಾ ಇದೆ, ನಮ್ಮ ಸ್ಟೇಟಲ್ಲಿ ಎಷ್ಟೋ ಕಾಡುಗಳು ಸುಟ್ಟಿದೆ. ಸೊ ಎನ್ವೈರ್ಮೆಂಟ್ ಒಂದು ಒಳ್ಳೇದಿಲ್ಲ ಅಂದರೆ ಉತ್ತಮವಾದಂಥ ಗಾಳಿ ಬರ್ಲಿಕ್ಕೆ ಸಾಧ್ಯ ಇಲ್ಲ, ಉತ್ತಮವಾದಂಥ ಪರಿಸ್ಥಿತಿ ಗ್ರೀನರಿ ಬರ್ಲಿಕ್ಕೆ ಚಾನ್ಸಸ್ ಇಲ್ಲ, ಅದರಿಂದ ಆರೋಗ್ಯ ಹಾಳಾಗ್ತದೆ. ಸೊ ಇವೆರಡೂ ಮೇಯ್ನ್ ಕಾನ್ಸೆಪ್ಟನ್ನ ಇಟ್ಕೊಂಡು ಈ ಒಂದು ಇಂಟರ್ನ್ಯಾಷನಲ್ ಕಾನ್ಫರೆನ್ಸ್ನ ಆರ್ಗನೈಸ್ ಮಾಡ್ತಾಯಿದ್ದೀವಿ. ಸುಮಾರು ಆರೇಳು ದೇಶಗಳಿಂದ ವಿವಿಧ ರೀತಿಯಲ್ಲಿ ಒಂದೊಂದು ಅದರ ಬಗ್ಗೆ ಸಂವಾದಗಳು ನಡೆದು ಏನೆಲ್ಲ ಮುಂದಿನ ಜನಾಂಗಕ್ಕೆ ಕೊಡ್ಬೋದು. ಯಾಕಂದರೆ ನಮ್ಮೆಲ್ಲ ಕರ್ತವ್ಯ ಅದು. ನಮಗೆ ಪುಣ್ಯಾತ್ಮರು ಯಾವುದೋ ಕಾಲದಲ್ಲಿ ಕೊಟ್ಟದ್ದು ನೂರು ವರ್ಷ ಆದರೂ ಇವತ್ತು ದಿವಸ ಮರ ಉಳಿಸ್ಕೊಂಡಿದ್ದೀವಿ. ಆದರೆ ಗೌತಮ ಬುದ್ಧರು ಇರ್ಬೋದು, ಮಹಾತ್ಮ ಗಾಂಧೀಜಿಯವರು ಇರ್ಬೋದು, ಅವ್ರು ಕೊಟ್ಟ ಶಾಂತಿ ಮಂತ್ರಗಳನ್ನ ಇವತ್ತು ನಾವು ಪಾಲಿಸ್ತಾ ಇದ್ದೀವಿ. ಮುಂದಿನ ಜನ್ರೇಷನ್ಗೆ ನಾವೇನು ಕೊಡಬೇಕು ರೋಟ್ರಿಯಿಂದ, ಅದನ್ನು ಆಲೋಚನೆ ಮಾಡಿ ರೋಟ್ರಿ ಒಂದು ಆರ್ಗನೈಸೇಷನ್ನು ಈ ಶಾಂತಿ ಮತ್ತು ಎನ್ವೈರ್ಮೆಂಟು ಇದು ಒಳ್ಳೇದಿಲ್ಲ ಅನ್ನೋ ದೃಷ್ಟಿಯಿಂದ ಈ ಸೇವೆಯನ್ನು ನಾವು ಮಾಡೋದಕ್ಕೋಸ್ಕರ ಈ ಕಾನ್ಫರೆನ್ಸ್ನ ನಾವು ಸಮ್ಮೇಳನವನ್ನು ಆರ್ಗನೈಸ್ ಮಾಡ್ತಾಯಿದ್ದೀವಿ. ತಾವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಹೆಚ್ಚು ಜನಕ್ಕೆ ಈ ವಿಷಯಗಳನ್ನು ರೋಟ್ರಿಯವ್ರ ಮೂಲಕ ನಡೀತಾ ಇರೋದನ್ನು ತಿಳಿಸಬೇಕು ಅಂಥೇಳಿ ಈ ಶಾಂತಿಯ ಶಾಂತಿಯ ಮಂತ್ರ ಮತ್ತು ಪರಿಸರದ ಮಂತ್ರ ಇವೆರಡನ್ನೂ ಕೂಡ ಒಟ್ಟಾಗಿ ಫೇಸಸ್ ಆಫ್ the coin ಇದು. ಎಲ್ಲಿ ಪರಿಸರ ಚೆನ್ನಾಗಿರುತ್ತೆ ಅಲ್ಲಿ ಶಾಂತಿ ಚೆನ್ನಾಗಿರುತ್ತೆ. ಅದು ಮನೆ ಇರ್ಬೋದು, ದೇಶ ಇರ್ಬೋದು, ಎಲ್ಲಿ ಬೇಕಾದ್ರೂ ಇರ್ಬೋದು. ಸೊ ಎರಡೂ ಕಾನ್ಸೆಪ್ಟನ್ನ ಲಿಂಕ್ ಮಾಡಿ ಶಾಂತಿ ಮತ್ತು ಪರಿಸರ ಇವೆರಡನ್ನೂ ಲಿಂಕ್ ಮಾಡಿ ಮಾಡ್ತಾ ಇರೋ ಕಾನ್ಫರೆನ್ಸ್ಗೆ ತಾವೆಲ್ಲ ಬಂದು ಇದನ್ನು ಹೆಚ್ಚು ಜನಕ್ಕೆ ಉಪಯೋಗ ಆಗುವಂಥ ಕೆಲಸಗಳು ತಾವು ನೋಡ್ತಾ ಇದ್ದೀವಿ. ಇತ್ತೀಚೆಗೆ ನಾವು ಯಾವುದೇ ಮಾಧ್ಯಮದಲ್ಲಿ ನೋಡಲಿ, ಪ್ರೆಸ್ media ನೋಡಲಿ, ಏನೇ ನೋಡಿದ್ರೂ ಕೂಡ ಓದಬೇಕಾದ್ರೆ, ನೋಡಬೇಕಾದ್ರೆ, ಮಕ್ಕಳ ಜೊತೆ ಕೂತ್ಕೊಂಡು ಕೇಳಬೇಕಾದ್ರೆ ಕಷ್ಟ ಆಗಿರುವಂಥ ಸಿಚುಯೇಷನ್ಸ್ಗಳನ್ನೇ ನೋಡ್ತಾ ಇದ್ದೀವಿ ನಾವು ದಿನನಿತ್ಯ. ಆದರೆ ಇಂಥ ಒಂದು ವಿಷಯಗಳನ್ನು ನಮ್ಮ ಕರ್ತವ್ಯ ಒಂದು ರೋಟ್ರಿ ಒಂದು ಇಂಟರ್ನ್ಯಾಷನಲ್ ಆರ್ಗನೈಸೇಷನ್ ಆಗಿ ಇಡೀ ಜನಗಳಿಗೆ ಈ ವಿಷಯನ ತಲುಪಿಸಿ ಅಂತ ನಿಮ್ಮ ಮೂಲಕ ನಾ ಇಡೀ ರೋಟ್ರಿ ಮೂಲಕ ನಿಮ್ಮನ್ನು ನಾವೆಲ್ಲ ರಿಕ್ವೆಸ್ಟ್ ಮಾಡ್ತಾಯಿದ್ದೀವಿ. ದಯಮಾಡಿ ಈ ಕಾರ್ಯಕ್ರಮಕ್ಕೆ ಬನ್ನಿ, ಭಾಗವಹಿಸಿ, ಹೆಚ್ಚಿನ ಪ್ರಚಾರ ಕೊಡಿ, ಹೆಚ್ಚಿನ ಜನಕ್ಕೆ ರೋಟ್ರಿ ಹೇಗೆ ಅದ್ರ ಜೊತೆ ನೀವು ಕೈ ಜೋಡಿಸಿ ರೋಟ್ರಿ ಹೇಗೆ ಎಲ್ಲರಿಗೂ ರೀಚ್ ಆಗಬೇಕು ಅಂತ ಒಂದು ನಿಸ್ವಾರ್ಥ ಸೇವೆಯಿಂದ ಮಾಡ್ತಾಯಿದ್ದಾರೆ, ಅದೇ ಕೆಲಸವನ್ನು ನೀವು ಮುಂದುವರ್ಸ್ಕೊಂಡು ಹೋಗಬೇಕು ಅಂತೇಳಿ ನಿಮ್ಮ ಮೂಲಕ ನಾವು ನಿಮ್ಮ ಮತ್ತೆ ಮತ್ತೊಮ್ಮೆ ಪ್ರಾರ್ಥನೆ ಮಾಡ್ತಾಯಿದ್ದೀವಿ.